ಹಿರಿಯ ಚೇತನ ಸ್ವತಂತ್ರ ಹೋರಾಟಗಾರರು ಶಿವಣ್ಣವರು ಇವತ್ತು ಈ ಒಂದು ಸಮಾಜವನ್ನು ಅಗಲಿದ್ದಾರೆ. ಅವ್ರಿಗೆ ಆರೋಗ್ಯ, ಭಾಗ್ಯ, ಆಯಸ್ಸು, ಐಶ್ವರ್ಯವನ್ನು ಕೊಡಲಿ. ಅನೇಕ ಹೋರಾಟಗಳನ್ನು ಮಾಡಿ ಆ ಸ್ವತಂತ್ರ ಹೋರಾಟಗಾರರಾಗಿ ಇಡೀ ಹಾಸನ ಜಿಲ್ಲೆಯಲ್ಲಿ ಮನೆ ಮಾತಾಗಿರ್ತಕ್ಕಂಥ ಶಿವಣ್ಣವರು ಇವತ್ತು ಅಗಲಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದು ದುಃಖಕರವಾದಂಥ ಸಂಗತಿ. ಹಾಗಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಸುಮಾರು ತೊಂಬತ್ತ್ಮೂರು ವಸಂತಗಳನ್ನ ಪೂರೈಸಿ ಈ ದಿನ ಇಹಲೋಕವನ್ನು ತ್ಯಜಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ದುಃಖಕರವಾದಂಥ ವಿಚಾರ. ಸನ್ಮಾನ್ಯರ ಜೀವಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ.
ಸನ್ಮಾನ್ಯ ದಿವಂಗತ ಪೂಜ್ಯರಾದಂಥ ಶಿವಣ್ಣವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಸನ್ಮಾನ್ಯರು ಹಲವಾರು ಹೋರಾಟಗಳನ್ನು ಈ ಜಿಲ್ಲೆಯಲ್ಲಿ ಹಲವಾರು ಗುರುತರವಾದ ಕೆಲಸಗಳನ್ನು ಶ್ರೀಯುತರು ಮಾಡಿ ನಮಗೆಲ್ಲರೂ ಕೂಡ ಮಾದರಿಯಾಗಿ ಈ ಜಿಲ್ಲೆಗೆ ಒಂದು ಗುರುತರವಾದ ಜವಾಬ್ದಾರಿಯನ್ನು ಬಿಟ್ಟು ಇವತ್ತು ಅಗಲಿದ್ದಾರೆ. ಶ್ರೀಯುತರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹೇಳ್ತಾ ನನ್ನ.
ಅವರು ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರು ಯುವಕರಾಗಿದ್ದರು. ಯುವಕರಾದರೂ ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಈ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಏನು ಸ್ವಾತಂತ್ರ್ಯ ಬಂತು, ಬ್ರಿಟಿಷರಿಂದ ಈ ದೇಶವನ್ನು ತಗೋಬೇಕಾದ್ರೆ ಹಲವಾರು ಜನ ಮಡಿದರು, ಸ್ವತಂತ್ರ ಹೋರಾಟಕ್ಕೆ ರಕ್ತ ಬಲಿದಾನವನ್ನು ಕೊಟ್ಟರು. ಅಂಥ ಒಂದು ಸಂದರ್ಭವನ್ನು ನೋಡಿ ಈ ಯುವ ಯುವಕರಾಗಿದ್ದಂಥ ಸಂದರ್ಭದಲ್ಲಿ ಇವೆಲ್ಲ ಸಂದರ್ಭಗಳನ್ನು ನೋಡಿ ಸ್ವಾತಂತ್ರ್ಯ ಬಂದಂಥ ಸಂದರ್ಭವನ್ನು ಈಗಿನ ನಮ್ಮ ಯುವಕರಿಗೆ ತಿಳಿಸ್ತಕ್ಕಂಥ ಏಕೈಕ ಹಿರಿಯ ಮುತ್ಸದ್ದಿ ಇವತ್ತು ದೈವಾಧೀನರಾಗಿದ್ದಾರೆ. ಅವರಿಗೆ ನಮ್ಮ ಈ ಹಾಸನ ಜಿಲ್ಲೆಯ ಎಲ್ಲ ಜನಸಾಮಾನ್ಯರ ಪರವಾಗಿ ಅವರಿಗೆ ಪೂರ್ವಕವಾದ ಒಂದು ಶ್ರದ್ಧಾಂಜಲಿಯನ್ನು ಈ ಮೂಲಕ ನಾವು ಅರ್ಪಿಸ್ತಾ ಇದ್ದೀವಿ.
ಎಚ್ ಎಂ ಶಿವಣ್ಣರವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಅವ್ರದ್ದೇ ಆದ ಒಂದು ಛಾಪು ಮೂಡಿಸಿ ಇಡೀ ಹಾಸನ ಜಿಲ್ಲೆಯಲ್ಲಿ ಒಂದು ಹಾಸನ ಜಿಲ್ಲೆಯ ಹಿರಿಮೆಯನ್ನು ಎತ್ತಿ ಹಿಡಿದಿದ್ರು. ಅವರ ನಿಧನದಿಂದ ಹಾಸನ ಜಿಲ್ಲೆ ಎಲ್ಲೋ ಒಂದು ಕಡೆ ಒಂದು ಸೊರಗಿದೆ. ಅವರಿಗೆ ಒಂದು ದೇವರು ಒಂದು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸೋಂಥ ಒಂದು ಶಕ್ತಿನ ಕೊಡಲಿ ಅಂತ ಈ ಮೂಲಕ ಪ್ರಾರ್ಥಿಸ್ಕೊಳ್ತೀನಿ.
ಹಾಸನ ಜಿಲ್ಲೆಯ ಹಿರಿಯ ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರಾದಂಥ ಎಚ್ ಎಂ ಶಿವಣ್ಣ ತೀರೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ, ಭಗವಂತ ಅವರ ಕುಟುಂಬಕ್ಕೆ ಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾಸನದ ಜನತೆಯ ಪರವಾಗಿ ನಾನು ವಿನಮ್ರತೆಯಿಂದ ಪ್ರಾರ್ಥನೆ ಮಾಡ್ತೇನೆ.
ಹಾಸನ ಜಿಲ್ಲೆಯವರು, ಹಾಸನದ ನಿವಾಸಿಯಾದಂಥ ಎಚ್ ಎಂ ಶಿವಣ್ಣನವರು ಹಿರಿಯ ಸ್ವತಂತ್ರ ಹೋರಾಟಗಾರರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಿಜವಾಗ್ಲೂ ಕೂಡ ಇದೊಂದು ತುಂಬ ದುಃಖ ತರ್ತಕ್ಕಂಥ ವಿಚಾರ. ಯಾಕೆ ಅಂತ ಹೇಳಿದರೆ, ಸ್ವಾತಂತ್ರ್ಯ ಹೋರಾಟಗಾರರು ಹೆಚ್ಚಿನ ಭಾಗ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ನಶಿಸಿ ಹೋಗ್ಬಿಡ್ದು ಹೋಗಿದ್ದಾರೆ. ಯಾಕೆ ಅಂತೇಳಿದರೆ ಇವರಿಗೆ ತೊಂಬತ್ತ್ಮೂರು ವರ್ಷ ವಯಸ್ಸು. ಇಂಥ ಒಬ್ಬರು ಪುಣ್ಯಾತ್ಮರು ನಮ್ಮ ಜಿಲ್ಲೆಯಲ್ಲಿ ಇದ್ದಿದ್ದೇ ನಮಗೆಲ್ಲರಿಗೂ ಕೂಡ ಒಂದು ದೊಡ್ಡ ಹೆಮ್ಮೆ. ಇವತ್ತು ಅವರ ನಿಧನದ ಸುದ್ದಿ ಕೇಳಿ ಅತೀವ ದುಃಖ ಆಗಿದೆ. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವಾದರೂ ಕೂಡ ಕೋರ್ತೀವಿ. ಅದೇ ರೀತಿಯಲ್ಲಿ ಅವರು ಗಾಂಧೀಜಿನ ನೋಡಬೇಕು ಅಂತಕ್ಕಂಥ ಬ ಮಹದಾಸೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಒಂದು ಬಾರಿ ಅರಸೀಕೆರೆಯಿಂದ ಹಾಸನ ಮಾರ್ಗವಾಗಿ ಬಂದು ಮೈಸೂರಿಗೆ ಗಾಂಧೀಜಿಯವರು ಹೋದರು ಅಂತಕ್ಕಂಥ ಮಾಹಿತಿ. ಆದರೆ ಇಲ್ಲಿಗೆ ಬಂದರೂ ಕೂಡ ಸ್ವತಂತ್ರ ಹೋರಾಟಗಾರ ಆದರೂ ಕೂಡ ಡೈರೆಕ್ಟಾಗಿ ಅವರು ಗಾಂಧೀಜಿನ ನೋಡಲಿಲ್ಲ ಅಂತಕ್ಕಂಥ ನೋವು ಕೊನೆ ತನಕ ಇತ್ತು. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ಒಂದು ರೀತಿ ತುಂಬಲಾರದ ನಷ್ಟ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.